ಸೀರೆ ಕುಚ್ಚು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಸಿಂಪಲಾಗಿ ಕ್ರೋಶ ಡಿಸೈನ್ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಐತಿ ಡಿಸೈನ್, ಬೇಗ ಹಾಕೋಬೋದು, ಅಷ್ಟು ಚೆನ್ನಾಗಿ ಐತಿ. ಸೀರೆ ಫುಲ್ ರನ್ನಿಂಗ್ ಪಿಂಕ್ ಐತಿ. ಪಲ್ಲು ನೋಡಿ ಈ ರೀತಿ ಐತಿ, ಗೋಲ್ಡನ್ ಕಲರ್ ವರ್ಕ್ ಐತಿ. ಸೀರೆ ಫುಲ್ ಪಿಂಕ್ ಐತಿ. ಬಿಡಿಸಿನ ಯೂಸ್ ಆಗಲ್ಲ, ಮಣಿ ಯೂಸ್ ಆಗುತ್ತೆ ಈ ಡಿಸೈನ್ಗೆ. ಬನ್ನಿ ಹಾಗಾದರೆ ಡಿಸೈನ್ ಹೇಗೆ ಮಾಡೋದು ನೋಡೋಣ. ಈ ಡಿಸೈನ್ಗೆ ಆರೆಳೆ ದಾರ ಸುತ್ಕೊಂಡಿನಿ, ಟೆನ್ ನಂಬರ್ ಕ್ರೋಶ ತೊಗೊಂಡಿನಿ. ಸೀರೆಗೆ ಫಸ್ಟ್ ಗಂಟು ಹಾಕಿದ್ದೀನಿ, ಇವಾಗ ಲಾಕ್ ಮಾಡ್ತಾಯಿದ್ದೀನಿ. ಸೀರೆಗೆ ಗಂಟು ಹಾಕಿದ್ದೀನಿ, ಇವಾಗ ಲಾಕ್ ಮಾಡ್ತಾಯಿದ್ದೀನಿ. ಒಂದು ಲಾಕ್ ಆಗಿ ಇನ್ನೂ ಒಂದು ಲಾಕ್ ಹಾಕ್ತೀನಿ. ಸೀರೆಗೆ ಎರಡು ಲಾಕ್ ಹಾಕೋಬೇಕು, ಸ್ಟಾರ್ಟಿಂಗ್ ಅಷ್ಟು ಲಾಸ್ಟಲ್ಲಿ ಅಷ್ಟು ಎರಡು ಲಾಕ್ ಹಾಕೋಬೇಕು. ಇಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡಿ ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ನಾನು ನಾಲ್ಕು ಚೈನ್ ಹಾಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇವಾಗ ಇನ್ನೂ ನಾಲ್ಕು ಚೈನ್ ಹಾಕೋತೀನಿ. ಸಿಂಪಲಾಗಿ ಐತಿ, ತುಂಬ ಚೆನ್ನಾಗಿ ಐತಿ ಡಿಸೈನು. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತೀನಿ. ನಾಲ್ಕು ನಾಲ್ಕು ಚೈನ್ ಎರಡು ಸಲ ಹಾಕಿದಲ್ಲ, ಇವಾಗ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿದ್ದೀನಿ. ಇವಾಗ ಕರೆಕ್ಟಾಗಿ ಇಟ್ಟು ಲಾಕ್ ಮಾಡಬಾರ್ದು, ಸ್ವಲ್ಪ ಒಳಗೆ ಲಾಕ್ ಮಾಡ್ತೀನಿ. ಆರ್ಚಿಗೆ ಸ್ವಲ್ಪ ಒಳಗೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ಇನ್ನೊಂದು ತಿರ್ಗಾ ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇನ್ನು ನಾಲ್ಕು ಚೈನು.
ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತೀನಿ. ಲಾಕ್ ಯಾವಾಗಲೂ ಕರೆಕ್ಟಾಗಿ ನೋಡಿ ಇಟ್ಟು ಕರೆಕ್ಟಾಗಿ ನೋಡಿ ಲಾಕ್ ಮಾಡಬೇಕು. ಇನ್ನು ನಾಲ್ಕು ಚೈನ್ ಹಾಕೋತೀನಿ. ಸ್ಟಾರ್ಟಿಂಗಿನ ನಾಲ್ಕು ಚೈನ್ ಎರಡು ಸಲ ಹಾಕಿದ್ದೀನಿ, ಆಮೇಲೆ ಐದು ಚೈನ್ ಹಾಕಿದ್ದೀನಿ. ಆಮೇಲೆ ಫುಲ್ ಸೀರೆ ನಾಲ್ಕು ಚೈನ್ ಮೂರು ಸಲ ಹಾಕೋಬೇಕು. ಸ್ಟಾಸ್ಟಿ ಸ್ಟಾರ್ಟಿಂಗಿ ಲಾಸ್ಟಲ್ಲಿ ನಾಲ್ಕು ಚೈನ್ ಎರಡು ಸಲ ಹಾಕೋಬೇಕು. ಇವಾಗ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಸ್ವಲ್ಪ ಒಳಗೆ ಲಾಕ್ ಮಾಡ್ತೀನಿ. ಇದೇ ರೀತಿ ಬರುತ್ತೆ ಬೇಸ್ ಲೈನ್. ಫಸ್ಟಿಗೆ ನಾಲ್ಕು ಚೈನ್ ಎರಡು ಸಲ ಹಾಕೋಬೇಕು, ಆಮೇಲೆ ಐದು ಚೈನ್ ಹಾಕೋಬೇಕು, ಆಮೇಲೆ ನಾಲ್ಕು ಚೈನ್ ಮೂರು ಸಲ ಹಾಕಿ ಐದು ಐದು ಚೈನ್ ಹಾಕಿ ಇನ್ನು ನಾಲ್ಕು ಚೈನ್ ಮೂರು ಸಲ ಹಾಕೋಬೇಕು. ಇದೇ ರೀತಿ ಬೇಸ್ ಲೈನ್ ಕಂಪ್ಲೀಟ್ ಮಾಡಬೇಕು. ಈಗ ನೋಡಿ ಬೇಸ್ ಲೈನ್ ಕಂಪ್ಲೀಟ್ ಮಾಡಿದ್ದೀನಿ. ಫುಲ್ ಸೀರೆ ಇದೇ ರೀತಿ ಕಂಪ್ಲೀಟ್ ಮಾಡಬೇಕು ಬೇಸ್ ಲೈನು. ಇವಾಗ ಸೆಕೆಂಡ್ ಲೇಯರ್, ಸೆಕೆಂಡ್ ಲೇಯರ್ಗೆ ಸೇಮ್ ಕಲರ್ ದಾರ ತೊಗೊಂಡೀನಿ. ಚಿಕ್ಕ ಶೇಪಲ್ಲಿ ಮಣಿ ತೊಗೊಂಡೀನಿ, ಗಂಟು ಹಾಕಿದ್ದೀನಿ. ಇವಾಗ ಸ್ಟಾರ್ಟಿಂಗ್ ನಾನು ಲಾಕ್ ಮಾಡಿದೆಲ್ಲ ಅದೇ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ನಾಲ್ಕು ಚೈನ್ ಒಳಗೆ ಒಂದು ಲಾಕ್ ಮಾಡ್ತೀನಿ. ಇಲ್ಲಿಂದ ಚೈನ್ ಹಾಕೋತೀನಿ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಎಷ್ಟು ಚೈನ್ ಬರುತ್ತೆ ಅಷ್ಟು ಹಾಕೋಬೋದು. ನಾನು ಮೂರು ಹಾಕಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ಇನ್ನು ನಾಲ್ಕು ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡ್ತೀನಿ. ಆ ನಾಲ್ಕು ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡಬೇಕು. ಸಿಂಗಲ್ ಕ್ರೋಶ ಮಾಡಿ ಇವಾಗ ಆರು ಸ್ಟಾರ್ಟ್ ಮಾಡ್ತೀನಿ. ನಾನು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ತೀನಿ. ಎರಡು ಸಲ ದಾರ ಸುತ್ತಕೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು ಮೂರು ಲೆಪ್ ಆಗುತ್ತಲ್ಲ, ಆ ಮೂರು ಲೆಪ್ಪಿಗೆ ಎರಡು ಒಂದು, ಎರಡು ಒಂದು, ಎರಡು ಒಂದು, ಇದಕ್ಕೆ ತ್ರಿಬಲ್ ಕ್ರೋಶ ಹೇಳ್ತಾರೆ. ಇವಾಗ ನೋಡಿ ದಾರ ಮೇಲೆ ಮಾಡ್ತೀನಿ. ದಾರ ಮೇಲೆ ಮಾಡಿ ಒಂದು ಚಿಕ್ಕ ಮಣಿ ತೊಗೊಂಡದ ಆ ಮಣಿ ಹಾಕೋತೀನಿ.
ಮಣಿ ದಾರ ಒಳಗೆ ಹಾಕಿ ಇವಾಗ ದಾರ ಸುತ್ಕೋತೀನಿ ಎರಡು ಸಲ. ಮಣಿ ಹಾಕಿ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋಬೇಕು. ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡಿಗೆ ಒಂದು ಎರಡಿಗೆ ಒಂದು ಮಣಿ ಹಾಕಿನೂ ತ್ರಿಬಲ್ ಕ್ರೋಶ ಮಾಡಬೇಕು. ಫಸ್ಟ್ ಒಂದು ತ್ರಿಬಲ್ ಕ್ರೋಶ ಹೀಗೆ ಮಾಡಿದ್ದೀನಿ. ಒಂದು ತ್ರಿಬಲ್ ಕ್ರೋಶ ಬಿಟ್ಟು ಒಂದು ತ್ರಿಬಲ್ ಕ್ರೋಶಗೆ ಮಣಿ ಹಾಕೋತೀನಿ. ನೀವು ಬೇಕಂದರೆ ಎಲ್ಲ ತ್ರಿಬಲ್ ಕ್ರೋಶಗೆ ಮಣಿ ಹಾಕ್ಕೊಳ್ಳಿ. ನಾನು ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಒಂದು ಮಣಿ ಹಾಕೋತೀನಿ. ಚಿಕ್ಕ ಶೇಪ್ ಮಣಿ ತೊಗೊಂಡಿದ್ದೆಲ್ಲ ಅಲ್ಲಿ ಹಾಕ್ತಾಯಿದ್ದೀನಿ. ದಾರ ಒಳಗೆ ಹಾಕಿ ಇನ್ನು ದಾರ ಸುತ್ಕೋಬೇಕು ಎರಡು ಸಲ. ಎರಡು ಸಲ ದಾರ ಸುತ್ಕೋಬೇಕು. ದಾರ ಸುತ್ಕೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಎರಡು ಒಂದು ಮಾಡಬೇಕು. ಒಂದು ತ್ರಿಬಲ್ ಕ್ರೋಶ ಹೀಗೆ ಮಾಡ್ತಾಯಿದ್ದೀನಿ. ಒಂದು ತ್ರಿಬಲ್ ಕ್ರೋಶಗೆ ಮಣಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ಡಿಸೈನು. ಸಿಂಪಲಾಗಿ ಐತಿ, ಬೇಗ ಹಾಕೋಬೋದು. ಮಣಿ ಹಾಕಿ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋಬೇಕು. ಬೇಕಂದರೆ ಡಬಲ್ ಕ್ರೋಶನೂ ಮಾಡ್ಬೋದು. ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇದೇ ರೀತಿ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಒಂದು ಟ್ರಿಬಲ್ ಕ್ರೋಶ ಹೀಗೆ ಸಾರಿ ಒಂದು ತ್ರಿಬಲ್ ಕ್ರೋಶ ಹೀಗೆ ಮಾಡಿ ಒಂದು ತ್ರಿಬಲ್ ಕ್ರೋಶಗೆ ಮಣಿ ಹಾಕ್ಕೊಳ್ಳಿ. ಇನ್ನು ಒಂದು ಮಣಿ ತೊಗೊಂಡಿನಿ. ಮಣಿ ತೊಗೊಂಡು ದಾರ ಒಳಗೆ ಹಾಕಿ ಸೂಜಿ ಮೇಲೆ ಎರಡು ಸಲ ದಾರ ತೊಗೋತೀನಿ. ಎರಡು ಸಲ ದಾರ ತೊಗೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಎರಡು ಒಂದು. ನಾನಿಲ್ಲಿ ಹತ್ತು ಡಬಲ್ ಸಾರಿ ಹತ್ತು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಅಂದರೆ ಐದು ಮಣಿ ಬರುತ್ತೆ. ಈ ರೀತಿ ಮಾ ವರ್ಕ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕ್ಕೊಳ್ಳಿ, ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಒಂದು ಮಣಿ ಹಾಕ್ತಾಯಿದ್ದೀನಿ. ಫುಲ್ ಆರ್ಚ್ ತ್ರಿಬಲ್ ಕ್ರೋಶ ಕರೆಕ್ಟಾಗಿ ಮಾಡಬೇಕು. ಇಲ್ಲಿ ನೋಡಿ, ಇನ್ನೂ ಒಂದು ಹೀಗೆ ತ್ರಿಬಲ್ ಕ್ರೋಶ ಮಾಡ್ತೀನಿ. ಮಣಿ ಹಾಕ್ತಾಯಿಲ್ಲ, ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ.
ಇವಾಗ ನೋಡಿ ಆರ್ಚ್ ಕಂಪ್ಲೀಟ್ ಆಗೈತಿ, ಎಷ್ಟು ನೀಟಾಗಿ ಬಂದೈತಿ ನೋಡಿ. ಹತ್ತು ಹತ್ತು ತ್ರಿಬಲ್ ಕ್ರೋಶ ಮಾಡಿದ್ದೀನಿ, ಐದು ಮಣಿ ಬಂದೈತಿ. ಇವಾಗ ನಾಲ್ಕು ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡ್ತೀನಿ, ಅಂದರೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಇವಾಗ ನಾಲ್ಕು ಚೈನ್ ಒಳಗೆ ಒಂದು ಸಿಂಗಲ್ ಕ್ರೋಶ ಮಾಡ್ತೀನಿ. ಇವಾಗ ಇಲ್ಲಿಂದ ತ್ರಿಬಲ್ ಕ್ರೋಶ ಹಾಕೋತೀನಿ. ಆರ್ಚ್ ಹ್ಯಾಂಗೆ ಮಾಡೋದೆಲ್ಲ ಇದೇ ರೀತಿ ಈ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಸೂಜಿ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಎರಡು ಒಂದು ಎರಡು ಒಂದು ಎರಡು ಒಂದು ಈ ತ್ರಿಬಲ್ ಕ್ರೋಶ ಹೀಗೆ ಹಾಕಿದ್ದೀನಿ. ಇವಾಗ ಮಣಿ ಹಾಕೋತೀನಿ. ಒಂದು ಆರ್ಚಿಗೆ ಗೊತ್ತಾಗಲ್ಲ, ಅದಕ್ಕೆ ನಾನು ಎರಡು ಆರ್ಚ್ ತೋರಿಸ್ತಾ ಇದ್ದೀನಿ. ಇವಾಗ ಮಣಿ ಹಾಕೋತೀನಿ. ಮಣಿ ಹಾಕಿ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋಬೇಕು. ದುಸ ಸುತ್ಕೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಎರಡು ಒಂದು. ಇವಾಗ ಹೀಗೆ ಮಾಡ್ತೀನಿ ತ್ರಿಬಲ್ ಕ್ರೋಶ. ಇವಾಗ ಮಣಿ ಹಾಕೋತೀನಿ. ನೀವು ಬೇಕಂದರೆ ಬಿಡ್ಸ್ನು ಹಾಕ್ಕೊಳ್ಳಿ. ಈ ಐದು ಚೈನ್ ಹಾಕ್ಕೊಂಡಿರೋದಲ್ಲ ಆರ್ಚ್ ಮಾಡೋಕೆ, ಅಲ್ಲಿ ಬಿಡ್ಸ್ ಬರುತ್ತೆ, ಬಿಡ್ಸ್ ಹಾಕ್ಕೊಳ್ಳಿ. ನಾನು ಹಾಕಿಲ್ಲ, ಮಣಿ ಹಾಕಿದ್ದೀನಿ ಅಷ್ಟೇ. ಇವಾಗ ಮಣಿ ಹಾಕಿದ್ದೆಲ್ಲ ಇವಾಗ ಹೀಗೆ ತ್ರಿಬಲ್ ಕ್ರೋಶ ಮಾಡ್ತೀನಿ. ಹೀಗೆ ತ್ರಿಬಲ್ ಕ್ರೋಶ ಮಾಡಿ ಇವಾಗ ಮಣಿ ಹಾಕೋತೀನಿ. ದಾರ ಮೇಲೆ ಮಾಡಿ ಮಣಿ ಹಾಕೋತೀನಿ. ಮಣಿ ಹಾಕಿ ದಾರ ಸುತ್ಕೋತೀನಿ ಎರಡು ಸಲ. ದಾರ ಸುತ್ತಕೊಂಡು ಎರಡು ಒಂದು ಎರಡು ಒಂದು ಎರಡು ಒಂದು.
ಇವಾಗ ಆರ್ಚ್ ಕಂಪ್ಲೀಟ್ ಆಗೈತಿ. ಐದು ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನ್ ಒಳಗೆ ಲಾಕ್ ಮಾಡಿ ನೋಡಿ, ಎರಡು ಆರ್ಚ್ ಎಷ್ಟು ನೀಟಾಗಿ ಬಂದೈತಿ. ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಇವಾಗ ನಾಲ್ಕು ಚೈನ್ ಒಳಗೆ ಒಂದು ಸಿಂಗಲ್ ಕ್ರೋಶ ಮಾಡ್ತೀನಿ. ಅಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡಬೇಕು. ಇದೇ ರೀತಿ ಫುಲ್ ಸೀರೆ ಡಿಸೈನ್ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಆರ್ಚ್ ಎರಡು ಆರ್ಚ್ ಎಷ್ಟು ನೀಟಾಗಿ ಬಂದೈತಿ. ಐದೈದು ಮಣಿ ಬಂದೈತಿ ಆರ್ಚಿಗೆ. ಇಲ್ಲಿ ನೋಡಿ, ಫುಲ್ ಸೀರೆ ಹಾಕಿದ್ದೀನಿ. ಲಾಸ್ಟ್ ಒಂದು ಆರ್ಚ್ ಉಳ್ದೈತಿ, ಇದು ಅಷ್ಟು ಹಾಕ್ತೀನಿ. ಇದು ಅಷ್ಟೇ, ನಾಲ್ಕು ಚೈನ್ ಒಳಗೆ ಹೋಗಿ ಒಂದು ಸಿಂಗಲ್ ಕ್ರೋಶ ಮಾಡಿ ಐದು ಚೈನಿಗೆ ಫುಲ್ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಒಂದು ಹೀಗೆ ಮಾಡ್ತೀನಿ, ಒಂದು ಮಣಿ ಹಾಕಿ ತ್ರಿಬಲ್ ಕ್ರೋಶ ಮಾಡ್ತೀನಿ. ಹತ್ತು ಕಂಬ ಬರುತ್ತೆ. ನಾನು ಹತ್ತು ಕಂಬ ಹಾಕಿದ್ದೀನಿ, ನೀವು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಬಿಟ್ಟು ಒಂದು ಅಂದರೆ ಹತ್ತು ಕಂಬಾಗ ಐದು ಮಣಿ ಬಂದೈತಿ. ಲಾಸ್ಟಲ್ಲಿ ಸ್ವಲ್ಪ ಫಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗೈತಿ ಡಿಸೈನ್, ಈಜಿ ಐತಿ, ಬೇಗ ಹಾಕ್ಕೋಬೋದು. ಕಾಟನ್ ಸೀರೆಗೆ, ಸಿಲ್ಕ್ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸ್ತಾವೆ. ನಿಮ್ಗೆ ಬೇಕಂದರೆ ಮಣಿ ಬಿಡಿಸ್ ಎಲ್ಲ ಹಾಕಿದ್ರೆ ಗ್ರ್ಯಾಂಡ್ ಲುಕ್ ಕಾಣಿಸ್ತವೆ ಸೀರೆಗೆ. ಐದು ಚೈನ್ ಹಾಕಿದ್ದೆಲ್ಲ ಆರ್ಚ್ ಮಾಡೋಕೆ ಅಲ್ಲಿ ಒಂದು ಬಿಡ್ಸ್ ಹಾಕ್ಕೊಳ್ಳಿ. ನಾನು ಹಾಕಿಲ್ಲ, ಕಸ್ಟಮರ್ ಸೀರೆ ಎಲ್ಲ ಅವರು ಹೀಗೆ ಸಿಂಪಲಾಗಿ ಹಾಕಿ ಹೇಳಿದರು, ಅದಕ್ಕೆ ನಾನು ಇದೇ ರೀತಿ ಹಾಕಿದ್ದೀನಿ. ಒಂದು ತ್ರಿಬಲ್ ಕ್ರೋಶ ಹೀಗೆ ಮಾಡ್ತಾಯಿದ್ದೀನಿ. ಒಂದು ತ್ರಿಬಲ್ ಕ್ರೋಶಗೆ ಮಣಿ ಹಾಕ್ತಾಯಿದ್ದೀನಿ. ಮಣಿ ಹಾಕಿ ದಾರ ಸುತ್ತಕೊಂಡು ಎರಡಿಗೊಂದು ಎರಡಿಗೊಂದು ಮಣಿ ಹಾಕಿ ದಾರ ಸುತ್ಕೋಬೇಕು. ನೀವು ಬೇಕಂದರೆ ಫುಲ್ ಆರ್ಚ್ ಡಬಲ್ ಕ್ರೋಶನ ಮಾಡ್ಬೋದು. ಡಬಲ್ ಕ್ರೋಶಾಗಿ ಎಲ್ಲ ಡಬಲ್ ಕ್ರೋಶಾಗಿ ಒಂದೊಂದು ಮಣಿ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತವೆ. ಇಲ್ಲಿನೂ ಅಷ್ಟೇ ಹತ್ತು ಕಂಬ ಹಾಕ್ತಾಯಿದ್ದೀನಿ.
ಆರ್ಚ್ ಕಂಪ್ಲೀಟ್ ಆಗೈತಿ. ಇವಾಗ ನಾಲ್ಕು ಚೈನ್ ಒಳಗೆ ಲಾಕ್ ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಒಂದು ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಚೈನ್ ಹಾಕೋತೀನಿ ನಾಲ್ಕು. ಲಾಸ್ಟಲ್ಲಿ ಕುಚ್ಚು ಎರಡು ಬರುತ್ತೆ, ಅಂದರೆ ಅಲ್ಲಿ ಆರ್ಚ್ ಬರೋದಿಲ್ಲ, ಅದಕ್ಕೆ ನಾನು ಎರಡು ಕುಚ್ಚು ಹಾಕಿದ್ದೀನಿ. ಲಾಸ್ಟಲ್ಲಿ ನಾಲ್ಕು ನಾಲ್ಕು ಚೈನ್ ಎರಡು ಸಲ ಹಾಕಿದ್ದೀನಿ, ಅಂದರೆ ಲಾಸ್ಟಲ್ಲಿ ಎರಡು ಕುಚ್ಚು ಬರುತ್ತೆ. ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಎರಡು ಲಾಕ್ ಮಾಡಿ ಎರಡು ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ನೋಡಿ, ಫುಲ್ ಸೀರೆ ಕಂಪ್ಲೀಟ್ ಆಗೈತಿ. ಎಲ್ಲ ಆರ್ಚ್ ಎಷ್ಟು ನೀಟಾಗಿ ಬಂದೈತಿ, ಒಂದೇ ಲೆವೆಲ್ ಐತಿ ಎಲ್ಲ ಆರ್ಚ್. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ಈಗ ನೋಡಿ, ನಾನು ಕುಚ್ಚು ಹಾಕಿದ್ದೀನಿ, ಎಷ್ಟು ನೀಟಾಗಿ ಬಂದೈತಿ ಡಿಸೈನು. ಅರವತ್ತೇಳು ದಾರ ಸುತ್ತಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ ನೂರ ಇಪ್ಪತ್ತೇಳು ಆಗುತ್ತೆ. ಎಷ್ಟು ನೀಟಾಗಿ ಬಂದೈತಿ ನೋಡಿ ಡಿಸೈನ್ದು ಫೈನಲ್ ಲುಕ್ ಇದು. ನೀವು ಬೇಕಂದರೆ ಬಿಡ್ಸ್ ಹಾಕ್ಕೊಳ್ಳಿ, ಇನ್ನು ಗ್ರ್ಯಾಂಡ್ ಲುಕ್ ಕಾಣುತ್ತಾವ. ಇವತ್ತಿನ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.